ನಮಸ್ತೆ ಬಂಧುಗಳೇ, welcome to VasuJaya Malnad cooking ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ ನಾವು ಕುಪ್ಪಳ್ಳಿಗೆ ಹೋಗೋಣ. ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಕುವೆಂಪು ಅವರ ಮನೆ ಯಾರಿಗೆ ಗೊತ್ತಿಲ್ಲ, ಕವಿಶೈಲ್ಯ ಹೋಗೋಣ ಬನ್ನಿ. ಕುವೆಂಪು ಅವರ ಹುಟ್ಟೂರು ಕುಪ್ಪಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಹಳೇ ಕಾಲದ ಮನೆ. ಇದೇ ಥರ ನಮ್ಮ ಮಲೆನಾಡಲ್ಲಿರ್ತಿತ್ತು. ಇದನ್ನು ಇನ್ನೂ ಉಳಿಸಿದ್ದಾರೆ, ತುಂಬ ಚೆನ್ನಾಗಿ ಸಂರಕ್ಷಣೆ ಮಾಡಿದ್ದಾರೆ. ಒಳಗಡೆ ಸಂಗ್ರಹಾಲಯ ತುಂಬ ಚೆನ್ನಾಗಿದೆ. ನಮ್ಮ ಮಲೆನಾಡಲ್ಲಿ ಏನೇನು ಬಳಸ್ತಿದ್ವಿ ಹಳೆ ಕಾಲದಲ್ಲಿ ಅದನ್ನೆಲ್ಲ ಇನ್ನೂ ಇಟ್ಟಿದ್ದಾರೆ ಅಲ್ಲಿ. ಎಲ್ಲ ಅಲ್ಲಿ ನೋಡ್ಲಿಕ್ಕೆ ಸಿಗೋದು ಅಲ್ಲಿ ಒಂದೇ ಸ್ಥಳದಲ್ಲಿ ಅನಿಸುತ್ತೆ ನನಗೆ ಗೊತ್ತಿರೋ ಹಾಗೆ. ಇಲ್ಲಿ ಮಾತ್ರ ನೋಡಿ ಮಕ್ಕಳು ಇವಾಗ ಪ್ರವಾಸದ ಟೈಮ್ ಅಲ್ವಾ, ಸ್ಕೂಲ್ ಮಕ್ಕಳಿಗೆ ಎಲ್ಲ ಸ್ಕೂಲ್ ಮಕ್ಕಳು ಟೀಚರ್ಸು ಭಾಳ ಜನ ಬಂದಿದ್ದರು ನಾವು ಹೋಗಿದ್ದ ದಿನ. ಕುಪ್ಪಳ್ಳಿಯಿಂದ ಕುಪ್ಪಳ್ಳಿ ನೋಡ್ಕೊಂಡ್ವಿ ನಾವು. ಕುಪ್ಪಳ್ಳಿಯಲ್ಲೆಲ್ಲ ನೋಡಿಕೊಂಡು ಕವಿಶೈಲಿ ಎಲ್ಲ ನೋಡಿಕೊಂಡು ಇಲ್ಲೆಲ್ಲ ಬರೆದಿದ್ದಾರೆ ವಿವರಣೆ ಚೆನ್ನಾಗಿ, ಅದನ್ನು ನಾನು ನೋಡ್ತಾ ಇದ್ದೀನಿ. ಅಂದರೆ ನಾನು ತುಂಬ ಸಲ ಹೋಗಿದ್ದೀನಿ. ಹಾಗೆ ಕಮಂಡಲ ಗಣಪತಿ ಕುಪ್ಪಳ್ಳಿಯಿಂದ ಹದಿನಾರು ಕಿಲೋಮೀಟ್ರ್ ಆಗುತ್ತೆ. ಬ್ರಾಹ್ಮಿ ನದಿಯ ಉಗಮ ಸ್ಥಾನ ಇದು. ಇಲ್ಲಿ ಬ್ರಾಹ್ಮಿ ನದಿ ಮೇಲೆ ಉಕ್ಕುತ್ತೆ ಗಣಪತಿ ಮುಂದೆ, ಕಮಂಡಲ ಗಣಪತಿ. ನೋಡಿ ಇಲ್ಲಿ ನೀರು ಉಕ್ತಾ ಇದೆ. ಇಲ್ಲೇ ಮುಂದೆ ಗಣಪತಿ ಕೂತಿ ಕೂರಿಸಿದ್ದಾರೆ. ನೋಡಿ ಗಣಪತಿ ಕಾಣ್ತಾ ಇದೆ. ಅದರ ಮುಂದೆ ನೀರು ನೋಡಿ ಹೇಗೆ ಉಕ್ತಾ ಇದೆ. ನಾನು ಬೆರಳು ತೋರಿಸ್ತಿದ್ದೀನಲ್ಲ ಇಲ್ಲಿ ನೋಡಿ, ಈಗ ನೀರು ಉಕ್ತಾ ಇದೆ ಅಲ್ಲಿ. ಈ ನೀರು ಈ ನೀರು ಇಲ್ಲಿ ಉಕ್ ಉಕ್ಕಿರುತ್ತಲ್ಲ ಮೇಲ್ಗಡೆ, ಇದು ಬ್ರಾಹ್ಮಿ ನದಿಯ ಉಗಮ ಸ್ಥಾನ ಕಮಂಡಲ ಗಣಪತಿ. ಇದು ತೀರ್ಥಹಳ್ಳಿ ತಾಲೂಕಲ್ಲೇ ಇರೋದು. ನೋಡಿ ಇಲ್ಲಿ ಬಂದಿದೆ, ತೀರ್ಥಹಳ್ಳಿ ತಾಲೂಕಲ್ಲ ಇದು ಅನಿಸುತ್ತೆ ನನಗೆ ಗೊತ್ತಿರೋ ಹಾಗೆ. ನೋಡಿ ಇಲ್ಲಿ ಬಂದು ಬೀಳುತ್ತೆ ನೀರು. ಇಲ್ಲಿ ನಾವು ಇದು ತೀರ್ಥವಾಗಿ ಎಲ್ಲರೂ ಸ್ನಾನ ಮಾಡ್ತಿದ್ರು. ನಾವು ಚಳಿ ಅಂತ ಬಿಟ್ಟು ಸ್ನಾನ ಮಾಡಲಿಲ್ಲ, ಮೈಗೆಲ್ಲ ಹಾಕ್ಕೊಂಡ್ವಿ. ಅಲ್ಲಿಂದ ನಾವು ಚಿಪ್ಪಳಗುಡ್ಡ ಅಂತ ಅಲ್ಲಿಗೆ ಬಂದ್ವಿ. ಚಿಪ್ಪಳಗುಡ್ಡ ಅಲ್ಲಿಂದ ಮತ್ತೆ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ಬಂದು ಕಮ್ ಗಣಪತಿನ ನೋಡ್ಕೊಂಡು ಚಿಪ್ಪಳಗುಡ್ಡ ಗಣಪತಿಗೆ ನಮಸ್ಕಾರ ಮಾಡಿ, ದೇವಸ್ಥಾನದ ಪಕ್ಕದಲ್ಲಿ ದೊಡ್ಡದಾದ ಒಂದು ಹೊಳೆ ಇದೆ. ಹೊಳೆ ಅಂದರೆ ಹಳ್ಳ, ದೊಡ್ಡದು ನದಿ. ಅಲ್ಲಿ ಬಂದರೆ ಸಿಕ್ಕಾಪಟ್ಟೆ ಮೀನಿದೆ. ಶೃಂಗೇರಿಯಲ್ಲಿರುತ್ತಲ್ಲ ಅದೇ ಥರ ಮೀನು, ಫಿಶ್ಗಳು ತುಂಬ ಚೆನ್ನಾಗಿ ಆಟ ಆಡ್ತಾ ಇರುತ್ತೆ. ಮಂಡಕ್ಕಿ ತೊಗೊಂಡೋಗಿ ಹಾಕಿದರೆ ಎಲ್ಲ ಒಂದೊಂದು ಡ್ಯಾನ್ಸ್ ಮಾಡ್ಕೊತ ಬರುತ್ತೆ. ನೋಡಿ ಇವಾಗ ನೋಡಿ ನಾವು ಹೋಗೋ ಸತಿ ಕತ್ತಲೆ ಆಗಿಬಿಟ್ಟಿತ್ತು ಅಷ್ಟು ಸ್ವಲ್ಪ. ನೋಡಿ ಎಷ್ಟು ಫಿಶ್ ಇದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಕೈಯಲ್ಲೆಲ್ಲ ಮುಟ್ಟಿ ಕಿರ್ಚಿ ಮಾಡಿದ್ವಿ ನಾವು. ಅಂದರೆ ಅವಕ್ಕೆ ಹಿಂಸೆ ಮಾಡಬಾರ್ದು, ಸುಮ್ಮನೆ ಮುಟ್ಟಿದರೆ ಸಿಗುತ್ತೆ.
ತುಂಬ ಚೆನ್ನಾಗಿರುತ್ತೆ, ಖುಷಿಯಾಗುತ್ತೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ನನಗೆ ತುಂಬ ಮುಖ್ಯ. ಪ್ಲೀಸ್ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಗೆ ಧನ್ಯವಾದಗಳು. ಎಲ್ಲರೂ ನನ್ನ ಚಾನಲ್ ನೋಡಿ ಖುಷಿ ಪಡ್ತಿದ್ದೀರಾ, ನನಗೂ ಖುಷಿ ಆಗ್ತಾಯಿದೆ. ನೋಡಿ ಫಿಶ್ಗಳು ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾವೆ, ಒಂದಕ್ಕಿಂತ ಒಂದು, ನಾನು ಮುಂದೆ ನೀನು ಮುಂದೆ ಅಂತ ಜಗಳ. Okay, bye bye.